ಹೊತ್ತಿ ಉರಿಯುತ್ತಿದೆ ಕಾಡು, ಹೊತ್ತಿ ಉರಿಯುತ್ತಿದೆ ಕಾಡು. ಎಲ್ಲಿ ಹೋಗೋಣ ನಾವು, ಎಲ್ಲಿ ಉಳಿಯೋಣ ನಾವು? ನಾಡ ಕಡೆ ಸುಳಿದರೆ ಬಂಧಿಸುವನು ಮನುಜ, ನಾಡ ಕಡೆ ಸುಳಿದರೆ ಬಂಧಿಸುವನು ಮನುಜ. ಬಂಧನದ ಭೀತಿ ಕಾಡುತ್ತಿದೆ ನಮಗೆ, ಎಲ್ಲಿ ಹೋಗುವುದು ನಾವು, ಎಲ್ಲಿ ಉಳಿಯುವುದು ನಾವು? ಬಿಸಿಗಾಳಿ ಆವರಿಸಿದೆ ಬಿಲದಲ್ಲಿ, ಬಿಸಿಗಾಳಿ ಆವರಿಸಿದೆ ನಮ್ಮೀ ಬಿಲದಲ್ಲಿ. ಉಸಿರುಗಟ್ಟುತ್ತಿದೆ ಒಳಗೆ, ಉಸಿರುಗಟ್ಟುತ್ತಿದೆ ಒಳಗೆ. ತಂಪು ಜಾಗಕ್ಕೆ ಸುಳಿದರೆ ವಿಷವನಿಕ್ಕಿ ಕೊಲ್ಲುವನು ಮನುಜ, ತಂಪು ಜಾಗಕ್ಕೆ ಸುಳಿದರೆ ವಿಷವನಿಕ್ಕಿ ಕೊಲ್ಲುವನು ಮನುಜ. ಜೀವ ಭೀತಿ ಕಾಡುತ್ತಿದೆ ನಮಗೆ, ಎಲ್ಲಿ ಬದುಕುವುದು ನಾವು, ಎಲ್ಲಿ ಉಳಿಯುವುದು ನಾವು? ಕಲುಷಿತಗೊಂಡಿದೆ ನೀರು, ಕಲುಷಿತಗೊಂಡಿದೆ ನೀರು. ಸೇರಿವೆ ನಮ್ಮೆಲ್ಲರ ಹೊಟ್ಟೆ ಪ್ಲಾಸ್ಟಿಕ್ ಚೂರು, ಪ್ಲಾಸ್ಟಿಕ್ ಚೂರು. ಸೇರಿವೆ ನಮ್ಮ ಹೊಟ್ಟೆ ಪ್ಲಾಸ್ಟಿಕ್ ಚೂರು, ಪ್ಲಾಸ್ಟಿಕ್ ಚೂರು. ಅರಗಿಸಲಾಗದೆ ಸಾಯುತ್ತಿವೆ ನೂರಾರು ಜಲಚರಗಳು, ಅರಗಿಸಲಾಗದೆ ಸಾಯುತ್ತಿವೆ ನೂರಾರು ಜಲಚರಗಳು. ಹೇಗೆ ಜೀವಿಸುವುದು ನಾವು, ಎಲ್ಲಿ ಹೋಗುವುದು ನಾವು?
ದುಃಖ ಪಡಬೇಡಿ, ಚಿಂತೆನೂ ಮಾಡಬೇಡಿ. ಇದಕ್ಕೆಲ್ಲ ಕಾರಣ ಆಗಿರೋ ಆ ಮನುಷ್ಯನ್ ಕರೆದು ಬುದ್ಧಿ ಹೇಳ್ತೀನಿ.
Happy birthday my dear earth.
ಹೇ, ನಿನ್ಗೆ ಯಾರು ಹೇಳಿದ್ರು ನನ್ನ ಬರ್ತ್ಡೇ ಅಂತ?
ಮನುಷ್ಯರೆಲ್ಲ ವಿಶ್ವ ಭೂದಿನ, ವರ್ಲ್ಡ್ ಅರ್ತ್ ಡೇ ಇದೆ, ಹಾಗಾಗಿ ನಾವೆಲ್ಲರೂ ಸೇರಿ ಭೂಮಿ ಹುಟ್ಟುಹಬ್ಬ ಮಾಡೋಣ ಅಂತ ತಯಾರು ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ save earth, protect our planet ಅಂತ ಘೋಷಣೆಗಳನ್ನು ಕೂಗ್ತಾ ನಿನ್ನನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ.
ನಾನು ಹುಟ್ಟಿ ನಾಲ್ಕು ಪಾಯಿಂಟ್ ಏಳು ಬಿಲಿಯನ್ ವರ್ಷಗಳಾಯಿತು. ಆವತ್ತಿನಿಂದ ಇವತ್ತಿನವರೆಗೆ ನನ್ನನ್ನು ನಾನು ಬಹಳಷ್ಟು ಬದಲಾಯಿಸ್ಕೊಳ್ತಾ ನನ್ನ ಪಾಡಿಗೆ ನಾನು ಸೂರ್ಯನ ಸುತ್ತ ಸುತ್ತೋ ಕೆಲಸ ಮಾಡ್ತಾ ಇದ್ದೀನಿ. ಸೂರ್ಯ ಯಾವತ್ತು ತನ್ನ ಕೆಲಸ ನಿಲ್ಲಿಸ್ತಾನೋ ಆಗ ನಾನು ಸಾಯ್ತೀನಿ. ನನ್ನನ್ನು ಉಳ್ಸೋಕೆ ಮನುಷ್ಯನ ಕೈಯಲ್ಲಿ ಸಾಧ್ಯನಾ? ನನ್ಗೇನಾಗಿದೆ ಅಂತ ಅವ್ರು ಉಳ್ಸೋಕೆ ಹೋರಾಡ್ತಿದ್ದಾರೆ. ನೋಡಿದ್ರೆ ಅವ್ರ ವಿನಾಶ ಹತ್ರ ಬರ್ತಾ ಇದೆ. ಅವರನ್ನು ಅವ್ರು ಉಳಿಸ್ಕೊಳ್ಬೇಕಾಗಿದೆ. ನನ್ನ ಉಳಿಸೋ ಘೋಷಣೆಗಳನ್ನ ಕೂಗೋದು ಬಿಟ್ಬಿಟ್ಟು ವಿನಾಶದ ಹಂಚಿಗೆ ಬರ್ತಿರೋ ಅವರನ್ನು ಉಳಿಸ್ಕೊಳ್ಳೋಕೆ ಅವರೆಲ್ಲ ಸೇರಿ ಏನು ತಪ್ಪು ಮಾಡ್ತಿದ್ದಾರೋ ಅದನ್ನ ಸರಿಪಡಿಸ್ಕೊಂಡು ಇನ್ಮುಂದೇನಾದರೂ ಉಳಿಯೋದ್ರ ಬಗ್ಗೆ ಯೋಚನೆ ಮಾಡಬೇಕು.
ನೀನು ಹೇಳ್ತಾ ಇರೋದು ಸರಿಯಾಗಿದೆ. ಇನ್ನಾದರೂ ಮನುಷ್ಯರು ಅವ್ರ ತಪ್ಪನ್ನವರು ಸರಿಪಡಿಸ್ಕೋಬೇಕು. ಹೇ ಮನುಷ್ಯ, ನೀನು ಇಡೀ ವಿಶ್ವವನ್ನೇ ಪರ್ಯಟನೆ ಮಾಡಿದ್ದೀಯಾ. ನನ್ನನ್ನಂತೂ ಹಲವಾರು ಬಾರಿ ಪರಿಶೀಲನೆ ಮಾಡಿದೀಯಾ. ನನ್ನಲ್ಲಿ ಗಾಳಿ ಇಲ್ಲ, ಗುರುತ್ವ ಇಲ್ಲ, ನೀರಂತೂ ಇಲ್ವೇ ಇಲ್ಲ. ನೀನು ವಾಸ ಮಾಡೋಕ್ಕೆ ನಾನು ಯೋಗ್ಯವಾಗಿಲ್ಲ. ಇರುವುದೊಂದೇ ಭೂಮಿ. ನಿನಗೆ ಎಲ್ಲವನ್ನು ಏನೇನೆಲ್ಲ ಬೇಕು ಎಲ್ಲವನ್ನೂ ಕೊಟ್ಟಿದೆ. ಅದರಲ್ಲಿರುವ ಸಂಪನ್ಮೂಲಗಳನ್ನು ನೀನು ಹಾಳು ಮಾಡ್ಕೊಂಡಿದೀಯಾ. ಹೇಗಾದರೂ ಮಾಡಿ ಸರಿಪಡಿಸ್ಕೊಂಡು ಇನ್ನಾದರೂ ಒಳ್ಳೆ ರೀತಿನಲ್ಲಿ ಬಾಳ್ಮೆ ಮಾಡೋದನ್ನ ಕಲಿ.
ತಪ್ಪಾಯಿತು ಭೂತಾಯಿ, ತಪ್ಪಾಯಿತು. ಹಿಂಗೆಲ್ಲ ಆಗುತ್ತೆ ಅಂತ ಕಲ್ಪನೆನೇ ನನಗಿರಲಿಲ್ಲ. ನಾನು ಮಾಡಿದ ತಪ್ಪಿನಿಂದ carbon dioxide, methane, nitrous oxide, chlorofluoro ಕಾರ್ಬನ್ಗಳು ಇಡೀ ವಾತಾವರಣವನ್ನು ಆವರಿಸ್ಬಿಟ್ಟಿದೆ. ಇದರಿಂದ ಭೂಮಿ ವಾತಾವರಣ ಬಿಸಿ ಆಗಿಬಿಟ್ಟಿದೆ, ಬಿಸಿ ಅಲೆ ಉಂಟಾಗ್ಬಿಟ್ಟಿದೆ, ಬೆಳೆ ಎಲ್ಲ ನಾಶ ಆಗೋಗ್ತಾ ಇದೆ. ಮನುಷ್ಯ ಇಡೀ ಮನುಷ್ಯ ಕುಲನ ವಿನಾಶದ ಕಡೆಗೆ ಮುಖ ಮಾಡಿಸ್ಬಿಟ್ಟಿದ್ದಾನೆ. ಅತಿ ಮಳೆಗೆ ಭೂಕುಸಿತ ಉಂಟಾಗ್ತಿದೆ, ವಾಸ ಮಾಡೋ ಜಾಗ ನಿರ್ನಾಮ ಆಗ್ತಾ ಇದೆ, ಸಮುದ್ರದ ಮಟ್ಟ ಏರ್ತಾ ಇದೆ, ಊರಿಗೂರೇ ಸಮುದ್ರದ ಪಾಲಾಗ್ತಾ ಇದೆ. ಈ ಕಾರ್ಬನ್ ಸಂಯುಕ್ತಗಳಿಂದ ಇಷ್ಟೆಲ್ಲ ಆಗಿದೆ. ಅವುಗಳನ್ನು ಹೇಗೆ ತಗ್ಸೋದು ಅನ್ನೋದೇ ನನಗೆ ತಿಳಿತಾ ಇಲ್ಲ.
ಇದಕ್ಕೆಲ್ಲ ಪರಿಹಾರನ ಅವುಗಳಿಂದನೇ ತಿಳ್ಕೊಳ್ಳುವಂತೆ ತಡಿ.
ನನ್ನ ಹೆಸರು ಮೀಥೇನ್. ನನ್ನನ್ನು ಸಿ ಎಚ್ ಫೋರ್ ಅಂತಲೂ ಕರೀತಾರೆ. ನಾನು ಸಹಜ ಸ್ಥಿತಿಯಲ್ಲಿದ್ದಾಗ ನನಗೆ ಬಣ್ಣನೂ ಇರಲ್ಲ, ವಾಸನೆನೂ ಇರಲ್ಲ. ನನ್ನ ಆಯಸ್ಸೆಷ್ಟು ಗೊತ್ತಾ? ಹನ್ನೆರಡು ವರ್ಷಗಳು. ನಾನು ಕಾರ್ಬನ್ ಡೈಆಕ್ಸೈಡ್ಗಿಂತ ಹೆಚ್ಚು ಬಿಸಿಯನ್ನ ಹೀರ್ಕೊಳ್ಳೋ ಸಾಮರ್ಥ್ಯ ಹೊಂದಿದ್ದೀನಿ. ಇದರಿಂದ ನಿಮ್ಮ ಭೂಮಿ ತುಂಬ ಬಿಸಿ ಆಗ್ತಾ ಇದೆ.
ಈ ಮೊದಲು ನಾನು ಭೂಮಿಯನ್ನ ಇಷ್ಟರ ಮಟ್ಟಿಗೆ ಆವರಿಸ್ಕೊಂಡಿರಲಿಲ್ಲ. ಯಾವಾಗ ನದಿ ಕೆರೆಗಳೆಲ್ಲ ಕಲುಷಿತ ಆಯಿತೋ, ಹಾಗೆ ನೀವು ಹಸಿ ಕಸ ಒಣ ಕಸಗಳನ್ನು ಬೇರ್ಪಡಿಸದೆ ಕಸದ ರಾಶಿ ಸೃಷ್ಟಿ ಮಾಡಿದ್ರೋ, ಆಗ ನಾನು ಬಿಡುಗಡೆಯಾಗಿ ಹೊರಗೆ ಬಂದಿದ್ದು.
ದಯವಿಟ್ಟು ಹೇಳಪ್ಪ, ನಿನ್ನನ್ನು ಹೇಗೆ ಕಡಿಮೆ ಮಾಡೋದು, ಹೇಗೆ ಭೂತಾಪಮಾನ ತಗ್ಸೋದು?
ನನ್ನನ್ನು ಕಡಿಮೆ ಮಾಡಬೇಕು ಅಂತಂದರೆ ಮೊದಲು ನೀವು ಹಸಿ ಕಸ ಒಣ ಕಸಗಳನ್ನ ಬೇರ್ಪಡಿಸ್ಬೇಕು. ಆಮೇಲೆ ನನ್ನಿಂದ ಬಯೋಗ್ಯಾಸ್, ರಾಕೆಟ್ ಇಂಧನ ಹಾಗೆ ಎಲೆಕ್ಟ್ರಿಸಿಟಿ ಕೂಡ ಜನ್ರೇಟ್ ಮಾಡ್ಬೋದು. ಇದರಿಂದ ನಾನು ಕಡಿಮೆ ಆಗೇ ಆಗ್ತೀನಿ.
ನನ್ನ ಹೆಸರು ಕಾರ್ಬನ್ ಡೈಆಕ್ಸೈಡ್. ನನ್ನನ್ನು ಸಿ ಒ ಟು ಅಂತಾನೂ ಕರೀತಾರೆ. ನನ್ನ ಆಯಸ್ಸು ಸಾವಿರ ವರ್ಷಗಳು. ನಾನು ಬಿಸಿಲನ್ನು ಹೀರುವ ಸಾಮರ್ಥ್ಯವನ್ನು ಹೊಂದಿದ್ದೀನಿ. ಭೂಮಿಯನ್ನು ಬೆಚ್ಚಗಿಡಲು ನಾನು ತುಂಬ ಕಡಿಮೆ ಪ್ರಮಾಣದಲ್ಲಿ ವಾತಾವರಣದಲ್ಲಿದ್ದೆ. ಯಾವಾಗ ನೀವು ಕಲ್ಲಿದ್ದಲು, ಪೆಟ್ರೋಲ್, ಡೀಸೆಲ್ಗಳನ್ನು ಹೆಚ್ಚು ಬಳಸಲು ಶುರು ಮಾಡಿದ್ರೋ ಮತ್ತು ನನ್ನನ್ನು ಹೀರುವ ಮರಗಳನ್ನು ಕತ್ತರಿಸಿದ್ರೋ, ಆಗ ನಾನು ಭೂಮಿಯ ವಾತಾವರಣವನ್ನು ಆಕ್ರಮಿಸಿದೆ. ಕೈಗಾರಿಕೆಗಳು, ಕಾರ್ಖಾನೆಗಳು ಹೊರಬಿಡುವ ಸುಟ್ಟ ಇಂಧನಗಳಿಂದ ನಾನು ಹೊರಬಂದು ಭೂಮಿಯ ತಾಪಮಾನ ಹೆಚ್ಚಿಸಿದೆ.
ದಯವಿಟ್ಟು ಹೇಳಪ್ಪ, ನಿನ್ನನ್ನು ಹೇಗೆ ಕಡಿಮೆ ಮಾಡೋದು, ಹೇಗೆ ಭೂತಾಪಮಾನ ತಗ್ಸೋದು?
ಕಾರ್ಖಾನೆಯಿಂದ ಹೊರಬರುವ ನನ್ನನ್ನು ಶೋಧಿಸಿ ಬಿಡಬೇಕು. ಹಾಗೆ ನನ್ನನ್ನು ಘನೀಕರಿಸಿ ಉಪಯೋಗಿಸುವುದರಿಂದ ವಾತಾವರಣದಲ್ಲಿ ನನ್ನ ಪ್ರಮಾಣವನ್ನು ಕಡಿಮೆ ಮಾಡಬಹುದು. ಹಾಗೆ ಕೊಯ್ಲು ಮಾಡಿದ ರಾಗಿ, ಭತ್ತ, ಜೋಳ ಮತ್ತು ಕಬ್ಬುಗಳ ಅವಶೇಷಗಳನ್ನು ಹುದುಗಿಸಿ ಅದರಿಂದ ಎಥೆನಾಲ್ ಎಂಬ ರಾಸಾಯನಿಕವನ್ನು ತಯಾರಿಸಿ ಪೆಟ್ರೋಲ್, ಡೀಸೆಲ್ಗಳಿಗೆ ಬೆರೆಸಿ ಉಪಯೋಗಿಸುವುದರಿಂದ ನನ್ನನ್ನು ಕಡಿಮೆ ಪ್ರಮಾಣದಲ್ಲಿ ವಾತಾವರಣಕ್ಕೆ ಬಿಡಬಹುದು.
ನನ್ನ ಹೆಸರು ನೈಟ್ರಸ್ ಆಕ್ಸೈಡ್. ನನ್ನನ್ನು ಲಾಫಿಂಗ್ ಗ್ಯಾಸ್ ಅಂತಾರೆ. <laughs> ನಾನು ರಾಸಾಯನಿಕ ರಸಗೊಬ್ಬರಗಳನ್ನು ಬಳಸೋದ್ರಿಂದ ಉತ್ಪತ್ತಿಯಾಗ್ತೀನಿ. ಉತ್ಪತ್ತಿಯಾಗಿ ವಾತಾವರಣನ ಸೇರ್ಕೋತೀನಿ. ವಾತಾವರಣ ಬಿಸಿಯಾಗಕ್ಕೆ ನಾನೂ ಕಾರಣ ಆಗ್ತೀನಿ.
ದಯವಿಟ್ಟು ಹೇಳಪ್ಪ, ನಿನ್ನನ್ನು ಹೇಗೆ ಕಡಿಮೆ ಮಾಡೋದು, ಹೇಗೆ ಭೂತಾಪಮಾನ ತಗ್ಸೋದು?
ನನ್ನನ್ನು ನೀವೆಲ್ಲರೂ ಕಡಿಮೆ ಮಾಡಬೇಕು ಅಂದರೆ ಸಹಜ ಸಾಗುವಳಿ ಮಾಡೋಕ್ಕೆ ಶುರು ಮಾಡಬೇಕು. ಅದನ್ನು ಮಾಡೋದ್ರಿಂದ ನನ್ನನ್ನು ನೀವು ವಾತಾವರಣದಲ್ಲಿ ಕಡಿಮೆ ಮಾಡಬಹುದು.
ಈಗ್ಲಾದ್ರೂ ತಿಳಿತಾ ನಿನ್ ತಪ್ಪನ್ನ ಸರಿಪಡಿಸ್ಕೊಳ್ಳೋದು ಹೇಗೆ ಅಂತ?
ಗೊತ್ತಾಯ್ತು ಗೊತ್ತಾಯ್ತು. ಭೂಮ್ತಾಯಿ, ಇನ್ನೊಂದು ಚಾನ್ಸ್ ಕೊಡು ನನಗೆ, ಎಲ್ಲ ಸರಿ ಮಾಡ್ಕೊಳ್ತೀನಿ. ಇನ್ಮೇಲೆ ಭಾಳ ಚೆನ್ನಾಗಿ ಇಟ್ಬಿಡ್ತೀನಿ.
ನಿನ್ ಇಡೀ ಮನುಷ್ಯ ಕುಲಕ್ಕೆ ಇದನ್ನ ತಿಳಿಸು. ನಿನ್ ಭವಿಷ್ಯ ನಿನ್ ಕೈಲೇ ಇದೆ, ಕಾಪಾಡ್ಕೊಳ್ಳೋದು ನಿನ್ ಜವಾಬ್ದಾರಿನೇ.